ಬಿಗ್ ನ್ಯೂಸ್ಗೆ ಸ್ವಾಗತ. ನೋಡಿ ವೀಕ್ಷಕರೇ, ಈಗಾಗಲೇ ನೇರವಾಗಿ ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ನೇರವಾಗಿ ಬರುತ್ತಿತ್ತು ಗೃಹಲಕ್ಷ್ಮಿ. ಇನ್ನು ಮುಂದೆ ಯಾವುದೇ ರೀತಿ ಎರಡು ಸಾವಿರ ರೂಪಾಯಿ ಬರುವುದಿಲ್ಲ. ಬರಬೇಕಾದ್ರೆ ಏನೆಲ್ಲ ಕೆಲಸ ನೀವು ಮಾಡಬೇಕನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳಿಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಇರುವಂಥ ಯಾವುದೇ ಒಬ್ಬರು ಸದಸ್ಯರ ಹೆಸರಲ್ಲೇ ಒಂದು ಐದು ಎಕರೆ ಜಮೀನು ಇರಬಾರ್ದು. ಅಂದರೆ ನಿಮ್ಮ ಮನೆ ಯಜಮಾನನಾಗಲಿ ಮತ್ತು ಮಕ್ಕಳಾಗಲಿ ಯಾರೇ ಹೆಸರಲ್ಲಿ ಕೂಡ ಒಂದು ಐದು ಎಕರೆ ಹೊಲ ಇರಬಾರ್ದು. ಇದ್ರೆ ಕೂಡ ನಿಮಗೆ ಎರಡು ಸಾವಿರ ರೂಪಾಯಿ ಬಂದ್ ಮಾಡಲಿದೆ. ಅದೇ ರೀತಿ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಯಾವುದೇ ದೊಡ್ಡದಾದಂಥ ವಾಹನ ಇರಬಾರ್ದು. ಯಾವುದಂದ್ರೆ ಆರ ಆರು ಗಾಲಿಯ ಒಂದು ಯಾವುದೇ ಲಾರಿ ಆಯ್ತು, ಯಾವುದೇ ಆಯ್ತು, ಆರು ಗಾಲಿಯ ಒಂದು ವಾಹನ ಇರಬಾರ್ದು. ಮತ್ತು ಇದ್ರೂ ಕೂಡ ಅದು ನಿಮ್ಮ ಮನೆಯಲ್ಲಿ ಅಂದರೆ ನಿಮ್ಮ ರೇಷನ್ ಕಾರ್ಡ್ನಲ್ಲಿರುವಂಥ ಸದಸ್ಯರ ಹೆಸರಲ್ಲಿ ಇರಬಾರ್ದು. ಇದ್ರೂ ಕೂಡ ಅದಕ್ಕೂ ಕೂಡ ಒಂದು ಗೃಹಲಕ್ಷ್ಮಿಯನ್ನು ದುಡ್ಡು ಬಂದ್ ಮಾಡಲಿದೆ. ಅದೇ ರೀತಿ ಮೂರನೇ ಕಂಡೀಷನಲ್ಲಿ ಏನಿದೆ ಅಂದರೆ, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಇನ್ಕಮ್ ಕಾಸ್ಟ್ನಲ್ಲಿ ಒಂದು ಲಕ್ಷ ರೂಪಾಯಿ ಆದಾಯ ಅಂತ ಇರಬಾರ್ದು. ಇದ್ರೆ ಕೂಡ ನಿಮಗೆ ಗೃಹಲಕ್ಷ್ಮಿ ಬರುವುದಿಲ್ಲ. ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರ ಒಳಗಡೆ ಇದ್ದರೆ ನಿಮಗೆ ಸಂಪೂರ್ಣವಾಗಿ ಗೃಹಲಕ್ಷ್ಮಿ ಜಮಾ ಆಗಲಿದೆ ವೀಕ್ಷಕರೇ.